ಸಾವಿನಲ್ಲೂ ಸರ್ಕಾರದ ಅಮಾನವೀಯ ನಡೆ ಇದು. ಫ್ರೀಜರ್ ಇಲ್ಲದೆ ಮೃತದೇಹ ಸಾಗಿಸಲು ಯತ್ನಿಸಿದ್ದಾರೆ. ಬಿಬಿಎಂಪಿ ಶ್ರದ್ಧಾಂಜಲಿ ವಾಹನದಲ್ಲಿ ಶವವನ್ನ ಸಾಗಿಸುವಂತಹ ಪ್ರಯತ್ನ ಆಗ್ತಾ ಇದೆ ಅಂತ ಹೇಳಿ. ಇದೆಲ್ಲದಕ್ಕೂ ಕಾರಣ ಈಗ ಸರ್ಕಾರನೇ. ಅಂತದ್ರಲ್ಲಿ ಅಟ್ಲೀಸ್ಟ್ ಈ ಈ ಸಂದರ್ಭದಲ್ಲಾದ್ರೂ ಫ್ರೀಸರ್ ಅವನ್ನೆಲ್ಲವನ್ನ ವ್ಯವಸ್ಥೆ ಮಾಡಿಕೊಡ್ಬೇಕಲ್ವಾ? ಈ ಬಿಬಿಎಂಪಿ ಶ್ರದ್ಧಾಂಜಲಿ ವಾಹನದಲ್ಲಿ ಶವವನ್ನ ಸಾಗಿಸ್ಬೇಕು ಅನ್ನುವಂತ ಯತ್ನ ಆಗ್ತಾ ಇದೆ ಅಂತೆ. ಕೋಲಾರದ ಸಹನಾ ಪೋಷಕರಿಂದ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ಲಾಗ್ತಾ ಇದೆ. ಇದು ಸರ್ಕಾರದ ಅವ್ಯವಸ್ಥೆ. ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿರ್ಲಿಲ್ಲ, ಬಿಗಿ ಭದ್ರತೆಯನ್ನ ಮಾಡಿರ್ಲಿಲ್ಲ, ಏಕಾಏಕಿಯಾಗಿ ಒಳಗಡೆ ಬಿಟ್ಬಿಟ್ಟಿದ್ದಾರೆ ಫ್ರೀ ಪಾಸ್ ಅಂತ ಹೇಳಿ. ಆ ಕ್ಷಣವನ್ನ ಕಣ್ ತುಂಬಿಕೊಳ್ಬೇಕು, ಯಾಕಂದ್ರೆ ಹದಿನೆಂಟು ವರ್ಷದ ಕನಸು ನನಸಾಗಿದೆ ಅಂತ ಹೇಳಿ ನಾನಾ ಭಾಗಗಳಿಂದ ಬಂದಿರ್ತಾರೆ. ಎಲ್ಲಾ ಸರ್ಕಾರನೇ ಕಾರಣ ಇದಕ್ಕೆ. ಅಂತದ್ರಲ್ಲಿ ಒಂದು ಅಟ್ಲೀಸ್ಟ್ ಆ ಶವವನ್ನ ಸಾಗಿಸ್ಬೇಕು ಅಂತಂದ್ರೆ ಫ್ರೀಸರ್ ಇರ್ಬೇಕಲ್ವಾ? ಆ ಬಿಬಿಎಂಪಿ ಶ್ರದ್ಧಾಂಜಲಿ ವಾಹನ ಕಳಿಸ್ತಿದಾರಂತೆ, ಅದ್ರಲ್ಲಿ ತಗೊಂಡೋಗಿ ನಿಮ್ ಶವ ಅಂತ ಹೇಳ್ತಿದಾರಂತೆ. ಇಷ್ಟೊಂದು ಬೇಜವಾಬ್ದಾರಿತನ, ಇಡೀ ಶಾಪ ಹಾಕ್ತಿದ್ದಾರೆ. ಸೂಕ್ತ ವ್ಯವಸ್ಥೆಯಲ್ಲಿ ಮೃತದೇಹ ಸಾಗಿಸಲು ಯೋಗ್ಯತೆ ಇಲ್ವಾ? ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ, ಇಡೀ ಶಾಪ ಹಾಕ್ತಿದ್ದಾರೆ. ಒಂದು ಕಡೆ ಮಗುವನ್ನ ಕಳೆದುಕೊಂಡಿರುವಂತಹ ನೋವು, ಮತ್ತೊಂದು ಕಡೆ ಸರ್ಕಾರ ಈ ರೀತಿಯಾಗಿ ಅನ್ಯಾಯ ಮಾಡ್ತಾ ಇದೆ, ಒಂದು ಫ್ರೀಸರ್ ವ್ಯವಸ್ಥೆಯನ್ನ ಕೂಡ ಮಾಡಿಕೊಟ್ಟಿಲ್ಲ. ಆ ಮೃತದೇಹವನ್ನ ಬಿಬಿಎಂಪಿ ವಾಹನದಲ್ಲಿ ತೆಗೆದುಕೊಂಡು ಹೋಗಿ ಅಂತಾರೆ. ಇವ್ರಿಗೇನಾದ್ರೂ ಮಾನವೀಯತೆ ಇದೆಯಾ ಅಂತ ಹೇಳಿ ಅವರ ಪೋಷಕರು ಪ್ರಶ್ನೆ ಮಾಡ್ತಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಅದೇ ಯುವತಿ ಸಹನಾ ಅಂತೇಳಿ ನಿನ್ನೆ ನೂಕು ನುಗ್ಗಲು ಉಂಟಾಗಿ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ದಾಳೆ. ಆರ್ ಸಿ ಬಿ ಸಂಭ್ರಮಾಚರಣೆ ಆಗ್ತಾ ಇತ್ತು. ಆ ಕಾಲ್ತುಳಿತದಲ್ಲಿ ಮೃತಪಟ್ಟಂತಹ ಕೋಲಾರ ಮೂಲದ ಸಹನಾ ಅಂತೇಳಿ ಮೃತ ಸಹನಾ ಮೃತದೇಹ ಕೋಲಾರಕ್ಕೆ ಆಗಮಿಸಿದೆ. ಕೋಲಾರ ನಗರದ ಎಸ್ ಜಿ ಬಡಾವಣೆಯ ನಿವಾಸಿಯಾಗಿ ಅವರ ಕುಟುಂಬಸ್ಥರು ಹಿಡಿ ಶಾಪ ಹಾಕ್ತಿದ್ದಾರೆ ಸರ್ಕಾರದ ವಿರುದ್ಧವಾಗಿ. ಒಂದು ಕಡೆ ಆಕ್ರಂದನ ಕೂಡ ಮುಗಿಲು ಮುಟ್ಟಿದೆ. ಬೆಳಗ್ಗೆ ಹತ್ತು ಗಂಟೆಯವರೆಗೂ ಕೂಡ ಕೋಲಾರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡಲಾಗಿದೆ. ನಂತರ ಸ್ವಗ್ರಾಮ ಕೆಜಿಎಫ್ ತಾಲೂಕು ಬಡಮಾಕನಹಳ್ಳಿಯಲ್ಲಿ ಅಂತ್ಯ ಸಂಸ್ಕಾರವನ್ನು ಕೂಡ ನೆರವೇರಿಸಲಾಗುತ್ತೆ.
ನೋಡಿ, ನಿನ್ನೆ ರಾತ್ರಿನೇ ಮರಣೋತ್ತರ ಪರೀಕ್ಷೆ ಕೂಡ ಆಯ್ತು. ಅಟ್ಲೀಸ್ಟ್ ಫ್ರೀಸರ್ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅನ್ನುವಂಥದ್ದು ಇರುತ್ತೆ. ಅಂಥದ್ರಲ್ಲಿ ಸರ್ಕಾರ ಯಾವ ರೀತಿಯಾಗಿ, ಸರ್ಕಾರಕ್ಕೇನು ಮನುಷ್ಯತ್ವ ಇಲ್ಲ ಅಂತ ಹೇಳಿ ಅವರ ಕುಟುಂಬಸ್ಥರು ಹಿಡಿ ಶಾಪ ಹಾಕ್ತಿದ್ದಾರೆ. ಮಗಳನ್ನ ಕಳೆದುಕೊಂಡ ನೋವಿನಲ್ಲಿ ಒಂದು ಕಡೆ ಇದ್ರೆ, ಆಕೆಯ ಮೃತದೇಹವನ್ನ ತೆಗೆದುಕೊಂಡು ಹೋಗ್ಬೇಕು ಸ್ವಗ್ರಾಮಕ್ಕೆ, ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ಹೇಳಿ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಕೇಳಿದ್ರೆ, ನನಗೆ ಅಂದ್ರೆ ನಮಗೆ ಅದಕ್ಕೆ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅನ್ನುವಂತಹ ರೀತಿಯಾಗಿ ಅಲ್ಲಿ ವರ್ತನೆ ಮಾಡ್ತಿದ್ದಾರೆ. ಅಟ್ಲೀಸ್ಟ್ ವ್ಯವಸ್ಥೆನ ಮಾಡಿಕೊಡ್ಬೇಕಲ್ವಾ? ನೋವಿನಲ್ಲಿರ್ತಾರೆ, ಅವ್ರಿಗೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆನ ಮಾಡಿಕೊಡ್ಬೇಕು. ಅದೇ ಅವ್ರ ಮನೇಲಿ ಈ ರೀತಿಯಾದಂತಹ ಪರಿಸ್ಥಿತಿ ಎದುರಾಗಿದ್ರೆ ಅವ್ರು ಸುಮ್ಮನೆ ಇರ್ತಾ ಇದ್ರಾ? ಸೂಕ್ತ ವ್ಯವಸ್ಥೆಯಲ್ಲಿ ಮೃತದೇಹವನ್ನ ಸಾಗಿಸಲು ಯೋಗ್ಯತೆ ಇಲ್ವಾ? ಸರ್ಕಾರ ಏನ್ ಮಾಡ್ತಾ ಇದೆ ಹಾಗಾದ್ರೆ? ಕಾಲ್ತುಳಿತದಲ್ಲಿ ಮೃತಪಟ್ಟಂತಹ ಕೋಲಾರ ಮೂಲದ ಸಹನಾಯಿಕೆ ಇದೇವತಿ ಆ ಸಂಭ್ರಮಾಚರಣೆಯನ್ನ ಸವಿಬೇಕು ಅಂತ ಹೇಳಿ ಬಂದಿದ್ಲಲ್ವಾ, ಈಗ ಮನೆಗೆ ಶವವಾಗಿ ಹೋಗಿದ್ದಾಳೆ. ಕೋಲಾರ ನಗರದ ಎಸ್ ಜಿ ಬಡಾವಣೆಯ ನಿವಾಸಿ ಈಕೆ. ಅವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇವತ್ತು ಹತ್ತು ಗಂಟೆಯವರೆಗೂ ಕೂಡ ಕೋಲಾರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿರುವಂಥದ್ದು. ನಂತರ ಸ್ವಗ್ರಾಮ ಕೆಜಿಎಫ್ ತಾಲೂಕು ಬಡಕಮ ಬಡಮಾಕನಹಳ್ಳಿಯಲ್ಲಿ ಅಂತ್ಯ ಸಂಸ್ಕಾರವನ್ನು ಕೂಡ ನೆರವೇರಿಸಲಾಗುತ್ತೆ.